ಎಲ್ಲರಿಗೂ ನಮಸ್ಕಾರ. ನಾನು ನಂದಿನಿ. ನಾನಿವತ್ತು ದ್ವಿತೀಯ ಪಿಯುಸಿ ಮೊದಲನೇ ಪದ್ಯವಾದಂತಹ ಕದಡಿದ ಸಲಿಲಂ ತಿಳಿವಂದದೆ ಪದ್ಯದ ಸಂಪೂರ್ಣ ಸಾರಾಂಶವನ್ನು ಹೇಳ್ತಾ ಹೋಗ್ತೇನೆ. ಇದು ನಿಮಗೆ ಪರೀಕ್ಷೆಯ ಕೊನೆಯ ಹಂತದ ತಯಾರಿಗೆ ಸಹಾಯಕ ಆಗಬಹುದು. ಕದಡಿದ ಸಲಿಲಂ ತಿಳಿವಂದದೆ ಕವಿ ನಾಗಚಂದ್ರ ಬರೆದಿರುವಂತಹ ರಾಮಚಂದ್ರ ಚರಿತಾ ಪುರಾಣ ಕೃತಿಯ ಕಾವ್ಯಭಾಗ. ಕವಿ ನಾಗಚಂದ್ರ 11ನೇ ಶತಮಾನದಲ್ಲಿ ಜೀವಿಸಿದ್ದಂತಹ ಕವಿ. ಆತ ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತಾ ಪುರಾಣ ಅಂತ ಹೇಳಿ ಎರಡು ಕೃತಿಗಳನ್ನು ಬರೀತಾರೆ. ರಾಮಚಂದ್ರ ಚರಿತಾ ಪುರಾಣವನ್ನ ಪಂಪ ರಾಮಾಯಣ ಅಂತನೂ, ನಾಗಚಂದ್ರನನ್ನ ಅಭಿನವ ಪಂಪ ಎಂತನೂ ಕರೆಯಲಾಗತ್ತೆ. ಈ ರಾಮಚಂದ್ರ ಚರಿತಾ ಪುರಾಣ ಜೈನ ಸಂಪ್ರದಾಯಕ್ಕೆ ಸೇರಿದಂತಹ ಒಂದು ರಾಮಾಯಣ ಕೃತಿ, ಚಂಪು ಕಾವ್ಯದಲ್ಲಿ ರಚನೆಯಾಗಿರುವಂತಹ ಕೃತಿ. ಈ ಪದ್ಯದ ಹಿನ್ನೆಲೆಯನ್ನ ಹೇಳಬೇಕು ಅಂತಂದ್ರೆ ನಮಗೆಲ್ಲ ರಾಮಾಯಣದ ಕತೆ ಗೊತ್ತೇ ಇದೆ. ಸೀತಾದೇವಿಯನ್ನ ರಾವಣ ಲಂಕೆಗೆ ಅಪಹರಣ ಮಾಡಿಕೊಂಡು ಕರ್ಕೊಂಡು ಹೋಗಿರ್ತಾನೆ. ರಾಮ ಕಪಿ ಸೈನ್ಯವನ್ನ ಕಟ್ಟಿ ಸಮುದ್ರಕ್ಕೆ ಸೇತುವೆಯನ್ನ ನಿರ್ಮಾಣ ಮಾಡಿ ಲಂಕೆಗೆ ಬಂದು ಬೀಡು ಬಿಡ್ತಾರೆ. ರಾವಣನೊಟ್ಟಿಗೆ ಯುದ್ಧಕ್ಕಾಗಿ ಲಂಕೆಗೆ ಬಂದು ಬೀಡು ಬಿಟ್ಟಾಗ ತನ್ನ ಸ್ಥೈರ್ಯವನ್ನ, ತನ್ನ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳಿಕ್ಕೋಸ್ಕರ ರಾವಣ ತಪಸ್ಸಿಗೆ ಕೂರ್ತಾನೆ, ಹಲವಾರು ವಿದ್ಯೆಗಳನ್ನ ಸಂಪಾದನೆ ಮಾಡ್ಕೊಳ್ಳಿಕ್ಕೋಸ್ಕರ. ಅಂತಹ ವಿದ್ಯೆಗಳಲ್ಲಿ ಒಂದು ವಿದ್ಯೆ ಬಹುರೂಪಿಣಿ ವಿದ್ಯೆ. ಆ ಬಹುರೂಪಿಣಿ ವಿದ್ಯೆಯನ್ನ ಹೋಲಿಸಿಕೊಂಡಂತಹ ಸಂದರ್ಭ ಮತ್ತು ಅದರ ಮುಂದೆ ನಡೆಯುವಂತಹ ವಿಚಾರಗಳನ್ನ ಕವಿ ನಾಗಚಂದ್ರ ಕದಡಿದ ಸಲಿಲಂ ತಿಳಿವಂದದೆ ಪದ್ಯದಲ್ಲಿ ನಮಗೆಲ್ಲ ಹೇಳ್ತಾ ಹೋಗ್ತಾರೆ. ರಾವಣ ಬಹುರೂಪಿಣಿ ವಿದ್ಯೆಯನ್ನ ಒಲಿಸ್ಕೊಳ್ಳಿಕ್ಕೋಸ್ಕರ ತಪಸ್ಸಿಗೆ ಕುಳಿತಿದ್ದಾರೆ. ಹೇಗೆ ತಪಸ್ಸನ್ನ ಆಚರಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಧ್ರುವ ಮಂಡಲದಂತೆ ರಾವಣ ಧ್ರುವ ಮಂಡಲದಂತೆ ಸ್ವಲ್ಪನೂ ಚಲಿಸ್ತೇನೆ ತನ್ನ ಮನಸ್ಸನ್ನ ನಿಗ್ರಹಿಸಿಕೊಂಡು, ತನ್ನ ಚಿತ್ತವನ್ನ ನಿಗ್ರಹಿಸಿಕೊಂಡು ದಿವ್ಯ ಮಂತ್ರಗಳನ್ನ ಪಠಣೆಯನ್ನ ಮಾಡ್ತಾ ಅವರು ವಿದ್ಯೆಯನ್ನ ಸಂಪಾದಿಸ್ತಾ ಇದ್ದಾರೆ. ಬಹುರೂಪಿಣಿ ವಿದ್ಯೆಗೋಸ್ಕರ ತಪಸ್ಸನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅವರ ತಪಸ್ಸಿಗೆ ಮೆಚ್ಚಿದಂತಹ ಬಹುರೂಪಿಣಿ ವಿದ್ಯಾದೇವತೆ ಮುಂಗಾರು ಮಳೆಯ ಆವೇಶ ಆರ್ಭಟಗಳನ್ನು ಮೀರಿಸುವಂತಹ ಆವೇಶ ಆರ್ಭಟಗಳನ್ನ ಮಾಡಿಕೊಂಡು ಯಮ ತನ್ನ ನಾಲಗೆಯನ್ನ ಹೊರಚಾಚುವಂತೆ ತನ್ನ ನಾಲಗೆಯನ್ನ ಅತ್ಯಂತ ಭಯಾನಕವಾಗಿ ಹೊರಚಾಚಿ ತನ್ನೆರಡೂ ಕೈಗಳನ್ನ ಅರ್ವಿಸಿ, ಅಂದ್ರೆ ತನ್ನೆರಡೂ ಕೈಗಳನ್ನ ವ್ಯಾಪಿಸಿ, ಆಜ್ಞೆ ಮಾಡು ರಾವಣ, ಆಜ್ಞೆ ಮಾಡು ಅಂತ ಹೇಳಿ ರಾವಣನ ಎದುರಿನಲ್ಲಿ ಬಹುರೂಪಿಣಿ ವಿದ್ಯಾದೇವತೆ ಪ್ರತ್ಯಕ್ಷ ಆದ್ರು.
ಹಾಗೆ ಪ್ರತ್ಯಕ್ಷವಾದಂತಹ ಬಹುರೂಪಿಣಿ ವಿದ್ಯಾದೇವತೆ ರಾವಣನಿಗೆ ಹೇಳ್ತಾರೆ, ನಾನು ಯುದ್ಧದಲ್ಲಿ ಚಕ್ರಧರನಾದಂತಹ ಲಕ್ಷ್ಮಣ ಮತ್ತು ಚರಮ ದೇಹಧಾರಿಯಾದಂತಹ ರಾಮ ಇವರಿಬ್ಬರನ್ನ ಹೊರತುಪಡಿಸಿ ಮಿಕ್ಕ ಎಲ್ಲರನ್ನೂ ಕೂಡ ನಾಶ ಮಾಡ್ತೇನೆ ಅಂತ ಹೇಳಿ. ರಾವಣನಿಗೆ ಮಿಕ್ಕವರ ನಾಶದ ಅಗತ್ಯ ಇರೋದಿಲ್ಲ. ಹಾಗಂತ ಮನಸ್ಸಲ್ಲೇ ಅನ್ಕೊಂಡು ಆ ಬಹುರೂಪಿಣಿ ವಿದ್ಯಾದೇವತೆಗೆ ನಮಸ್ಕರಿಸಿ ಶಾಂತಿ ಜಿನಭವನ ಅಥವಾ ಅವರು ತಪಸ್ಸಿಗೆ ಕುಳಿತಂತಹ ಜಿನಾಲಯವನ್ನ 3 ಸುತ್ತು ಪ್ರದಕ್ಷಿಣೆಯನ್ನ ಮಾಡಿ ತನ್ನ ಅರಮನೆಗೆ ವಾಪಸ್ ಬರ್ತಾರೆ. ಅವರು ಅರಮನೆಯಲ್ಲಿ ಇಲ್ಲ, ತಪಸ್ಸಿಗೆ ಹೋಗಿದ್ದಾರೆ ಅನ್ನುವಂತಹ ವಿಚಾರ ತಿಳಿದಂತಹ ಅಂಗದಾದಿಗಳು ಅಥವಾ ಈ ಕಪಿಸೈನ್ಯ ಏನಿತ್ತು, ಆ ಕಪಿಸೈನ್ಯ ರಾವಣನ ಹೆಂಡತಿಯರಿಗೆ ಅಪಮಾನವನ್ನ ಮಾಡ್ತಾ ಇರ್ತಾರೆ ರಾವಣನ ಅರಮನೆಗೆ ಬಂದು. ಯಾವಾಗ ರಾವಣನ ತಪಸ್ಸು ಮುಗೀತು ಅಂತ ಹೇಳಿ ಗೊತ್ತಾಗುತ್ತೋ ಅವರೆಲ್ಲ ಅರಮನೆಯನ್ನ ಬಿಟ್ಟು ತಮ್ಮ ಬೀಡಿಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಇತ್ತ ರಾವಣ ಅರಮನೆಗೆ ಬಂದಾಗ ತನ್ನ ಅಂತಃಪುರದ ಸ್ತ್ರೀಯರಿಗೆ ಅಂಗದಾದಿಗಳಿಂದ, ಆ ವಿರೋಧಿ ಕೇಚರರಿಂದ ಅಪಮಾನ ಆಗಿದೆ, ನಾನಾ ರೀತಿನಲ್ಲಿ ತನ್ನ ಹೆಂಡತಿಯರನ್ನ ಈ ವಾನರ ಸೈನ್ಯ ಅಪಮಾನಿಸಿದೆ ಅಂತ ಹೇಳಿ ಗೊತ್ತಾದಾಗ ಹೊಡೆತ ತಿಂದಂತಹ ಸಿಂಹ ಹೇಗೆ ಗರ್ಜಿಸುತ್ತೋ ಆ ರೀತಿನಲ್ಲಿ ರಾವಣ ಗರ್ಜಿಸ್ತಾ ತನ್ನ ಪ್ರಿಯ ಸತಿಯಾದಂತಹ ಮಂಡೋದರಿಯ ಮುಖಕಮಲವನ್ನ ನೋಡ್ತಾರೆ. ಮಂಡೋದರಿ ತನ್ನ ಕಣ್ಣುಗಳನ್ನ ಕೆಂಪಾದ ಕೆರೆ ರೀತಿನಲ್ಲಿ ಮಾಡಿಕೊಂಡು ಧಾರಾಕಾರವಾಗಿ ಕಣ್ಣೀರನ್ನ ಸುರಿಸ್ತಾ ಕುಳಿತಿರ್ತಾರೆ. ಮಂಡೋದರಿಯನ್ನ ಮತ್ತು ಸಮಸ್ತ ಅಂತಃಪುರದ ರಾಣಿಯರನ್ನ ಕುರಿತು ರಾವಣ ಹೇಳ್ತಾರೆ, ನಿಮಗೆ ಇಷ್ಟೊಂದು ಅಪಮಾನ ಮಾಡಿದಂತಹ ಅಂಗದಾದಿಗಳನ್ನ ನಾನು ಕೇವಲ ನನ್ನ ಹುಬ್ಬು ಗಂಟಿಕ್ಕಿನಲ್ಲಿ, ಕೇವಲ ನನ್ನ ಕೋಪದಲ್ಲಿ ಸೆರೆ ಹಿಡಿದು ತಂದು ನಿಮ್ಮ ಮುಂದೆನೆ ನಾನಾ ಪ್ರಕಾರವಾಗಿ ಅವರಿಗೆ ಅಪಮಾನವನ್ನ ಮಾಡ್ತೇನೆ ಅಂತ ಹೇಳಿ ಸಂತೈಸ್ತಾರೆ. ತನ್ನ ಹೆಂಡತಿಯರನ್ನ ಸಂತೈಸಿದಂತಹ ರಾವಣ ಅರಮನೆಯ ಜಿನಾಲಯದಲ್ಲೊಂದು ಮಹಾಪೂಜೆಯನ್ನ ಮಾಡಿಸಿ ಆನಂತರ ಅವರ ನಿರ್ವರ್ತಿತ ಕೆಲಸಗಳನ್ನ ಮುಗಿಸ್ಕೊಂಡು ಅಮೃತ ಆಹಾರವನ್ನ ಊಟ ಮಾಡಿ ತನ್ನ ಕೊಠಡಿಗೆ ಹೋಗಿ ಬಹುರೂಪಿಣಿ ವಿದ್ಯಾದೇವತೆ ಹೇಗೆ ಪರಿಣಾಮಕಾರಿಯಾಗಿದೆ ಅನ್ನೋದನ್ನ ಪರೀಕ್ಷೆ ಮಾಡ್ತಾರೆ. ಅವರಿಗೆ ಬೇಕಾದಂತಹ ರೂಪವನ್ನ ಪಡ್ಕೊಳ್ಬೇಕಾದ್ರೆ ಅವರಿಗೆ ತುಂಬಾ ಖುಷಿಯಾಗತ್ತೆ. ಪ್ರಮೋದ ಮುದಿತ ಹೃದಯದವರಾಗಿ ಅಂತಂದ್ರೆ ಬಹಳ ಸಂತಸ ತುಂಬಿದಂತಹ ಹೃದಯದವರಾಗಿ ಅವ್ರಿಗೆ ಅವರೇ ಹೇಳ್ಕೊಳ್ತಾರೆ, ಇಡೀ ಜಗತ್ತಿನಲ್ಲಿ ಅಥವಾ ಇಡೀ ಮೂರು ಲೋಕದಲ್ಲಿ ನನ್ನನ್ನ ಮೀರಿಸುವಂತಹ ವೀರ ಯಾರೂ ಇಲ್ಲ.
ಯುದ್ಧದಲ್ಲಿ ನನ್ನನ್ನ ಎದುರಿಸಿ ನಿಲ್ಲುವಂತಹ ವೀರ ಯಾರೂ ಇಲ್ಲ ಅಂತ ಹೇಳಿ ತನ್ನ ತೋಳ್ಬಲವನ್ನ ನೋಡ್ಕೊಳ್ತಾರೆ. ಅವರಿಗೆ ಯಾವಾಗ ಅವರ ತೋಳ್ಬಲವನ್ನ, ಅವರ ಗರ್ವದ ಬಗ್ಗೆ ಅವರು ಹೆಮ್ಮೆ ಪಡ್ತಾ ಹೋಗ್ತಾರೋ ಆ ಕ್ಷಣದಲ್ಲಿ ಅವರಿಗೆ ಸೀತೆಯ ಕಮಲದಂತಹ ಮುಖ ನೆನಪಾಗತ್ತೆ. ಇನ್ನೊಂದೂ ಕ್ಷಣವೂ ಸೀತೆಯನ್ನ ತನ್ನಿಂದ ನೋಡ್ದೇನೆ ಇರ್ಲಿಕ್ಕಾಗಲ್ಲ ಅನ್ನೋ ರೀತಿನಲ್ಲಿ ಅತ್ಯಂತ ಕಾತರರಾಗಿ ಅತ್ಯಂತ ಕುತೂಹಲದಿಂದ ಪ್ರಮದವನಕ್ಕೆ ಬರ್ತಾರೆ. ಸೀತೆಯನ್ನ ಪ್ರಮದವನದಲ್ಲಿ ಇರಿಸಿರ್ತಾರೆ. ಪ್ರಮದವನಕ್ಕೆ ಆ ಕ್ಷಣನೇ ಹೊರಟು ಬರ್ತಾರೆ. ಹಾಗೆ ಇದ್ದಕ್ಕಿದ್ದ ಹಾಗೆ ಪ್ರಮದವನಕ್ಕೆ ಬರ್ತಾ ಇರುವಂತಹ ರಾವಣನ ಆ ವೀರ ಸೌಂದರ್ಯವನ್ನ, ಗಂಡಾಗಾಡಿಯನ್ನ ಅಲ್ಲೇ ಸೀತೆಯ ಪಕ್ಕದಲ್ಲಿದ್ದಂತಹ ಕಚರಕಾಂತೆಯರು, ರಾಕ್ಷಸ ಸ್ತ್ರೀಯರು ಸೀತೆಗೆ ತೋರಿಸ್ತಾರೆ. ಆದ್ರೆ ಅವರೆಲ್ಲರಿಗೂ ಅತ್ಯಂತ ವಿಶೇಷವಾಗಿ ಅತ್ಯಂತ ಚೆನ್ನಾಗಿ ಕಾಣಿಸಿದಂತಹ ರಾವಣನ ರೂಪ ಸೀತಾದೇವಿಗೆ ಮಾತ್ರ ತೃಣಕ್ಕಿಂತ ಅಲ್ಪವಾಗಿ, ಹುಲ್ಲು ಕಡ್ಡಿಗಿಂತ ಕೀಳಾಗಿ ಅವನ ರೂಪವನ್ನ ಸೀತಾದೇವಿ ಕಾಣ್ತಾಳೆ. ಅದಕ್ಕೆ ಕವಿ ನಾಗಚಂದ್ರ ಹೇಳ್ತಾನೆ, ಯಾರು ಪತಿಯ ಭಕ್ತಿನಲ್ಲಿ, ಪತಿಯ ಪ್ರೀತಿಯಲ್ಲಿ ಸೀತೆಯಂತೆ ಸದ್ಭಾವನೆಯನ್ನ, ಒಳ್ಳೆಯ ಭಾವನೆಯನ್ನ ಒಳಗೊಂಡಿರ್ತಾರೋ ಅವರೇ ಪುಣ್ಯವಂತ ಸತಿಯರು ಅಂತ ಹೇಳಿ ಕವಿ ನಾಗಚಂದ್ರ ಹೇಳಿದ್ದಾರೆ. ಎಲ್ಲರೂ ರಾವಣನ ರೂಪವನ್ನ ನೋಡ್ತಾ ಇದ್ರೆ ಸೀತಾದೇವಿ ಒಳಗೊಳಗೆ ಭಯ ಪಡ್ತಾ ಇರ್ತಾರೆ. ಅಗಾಧವಾದಂತಹ ಭಯ ಅದು. ಯಾಕೆ ಅಂತಂದ್ರೆ ಇಷ್ಟು ದಿನ ಬರ್ದೇ ಇರುವಂತಹ ರಾವಣ ಇವತ್ತು ಇದ್ದಕ್ಕಿದ್ದ ಹಾಗೆ ಪ್ರಮದವನಕ್ಕೆ ಬರ್ತಾ ಇದ್ದಾರೆ ಅಂತಂದ್ರೆ ರಾಮ ಮತ್ತು ಲಕ್ಷ್ಮಣರ ಬಗ್ಗೆ ಇನ್ಯಾವ ಕೆಟ್ಟ ಸುದ್ದಿಯನ್ನ ಹೊತ್ತು ತರ್ತಾ ಇರ್ಬೋದು, ನನ್ನ ರಾಮ ಮತ್ತು ಲಕ್ಷ್ಮಣನಿಗೆ ಏನಾಗಿದೆಯೋ ಅಂತ ಹೇಳಿ ಅವರು ತುಂಬಾ ದುಃಖ ಪಡ್ತಾ ಇರ್ತಾರೆ, ಒಳಗೊಳಗೆ ತಳಮಳಿಸ್ತಾ ಇರ್ತಾರೆ. ಹಾಗೆ ಅಷ್ಟೊಂದು ತಳಮಳದಲ್ಲಿದ್ದಂತಹ ಆ ಸೀತಾದೇವಿಯ ಹತ್ತಿರಕ್ಕೆ ಬಂದಂತಹ ರಾವಣ ಹೇಳ್ತಾನೆ, ನೋಡು, ನನಗೆ ಬಹುರೂಪಿಣಿ ವಿದ್ಯೆ ಸಿದ್ಧಿಯಾಗಿದೆ, ನನಗೆ ಅಸಾಧ್ಯವಾದಂತಹ ಕೆಲಸ ಅಥವಾ ನನ್ನನ್ನ ಮೀರಿಸಿ ಎದುರಿಸಿ ನಿಲ್ಲುವಂತಹ ಶತ್ರುಪಕ್ಷ ಇನ್ನೊಂದು ಇಲ್ವೇ ಇಲ್ಲ. ನೀನು ನಿನ್ನ ನೆಚ್ಚಿನ ರಾಮನನ್ನ ಬಿಟ್ಟು ನನ್ನನ್ನ ಒಪ್ಪಿಕೊಂಡು ನನ್ನ ಸಾಮ್ರಾಜ್ಯ ಸುಖವನ್ನ ಅನುಭವಿಸು ಅಂತ ಹೇಳಿ ಹೇಳ್ತಾರೆ. ಸೀತೆಗೆ ತುಂಬಾ ದುಃಖ ಆಗತ್ತೆ. ಮೊದಲೇ ರಾಮ ಲಕ್ಷ್ಮಣರಿಗೆ ಏನಾಗಿದೆಯೋ ಅಂತ ಹೇಳಿ ಭಯ ಪಡ್ತಾ ಇದ್ರು. ಇವಾಗ ನನಗೆ ವಿಶೇಷವಾದಂತಹ ವಿದ್ಯೆ ಒಲಿದಿದೆ, ನಿನ್ನ ರಾಮನನ್ನ ಕೊಂದೇ ಬಿಡ್ತೀನಿ ಅಂತಂದ್ರೆ ಆಕೆಗೆ ತುಂಬಾ ದುಃಖ ಆಗತ್ತೆ. ಹಾಗಾಗಿ ಆಕೆ ರಾವಣನನ್ನ ಬೇಡಿಕೊಳ್ತಾಳೆ.
ರಾವಣ, ನಿನಗೆ ನನ್ನ ಮೇಲೆ ಕರುಣೆ ಅನ್ನೋದು ಇರೋದೇ ಆದ್ರೆ ಯುದ್ಧದಲ್ಲಿ ರಘುತನುಜನ ರಾಮ ಲಕ್ಷ್ಮಣನ ಆಯಸ್ಸು ಮತ್ತೆ ಪ್ರಾಣದವರೆಗೂ ಮಾತ್ರ ಬರಬೇಡ, ಅವರ ಪ್ರಾಣವನ್ನ ನೀನು ತೆಗಿಬೇಡ ಅಂತ ಹೇಳಿ ಬೇಡ್ಕೊಳ್ತಾಳೆ. ಬೇಡಿಕೊಂಡು ಆಕೆ ಮೂರ್ಛೆ ತಪ್ಪಿ ನೆಲದ ಮೇಲೆ ಬೀಳ್ತಾಳೆ. ಸೀತೆ ಯಾವಾಗ ಮೂರ್ಛೆ ತಪ್ಪಿ ನೆಲದ ಮೇಲೆ ಬಿದ್ಲೋ ರಾವಣನಿಗೆ ಸೀತೆಯ ಮೇಲೆ ಅನುಕಂಪ ಮೂಡುತ್ತೆ, ಕರುಣೆ ಮೂಡುತ್ತೆ. ಇಷ್ಟೂ ದಿನ ಇದ್ದಂತಹ ಮೋಹ, ಕಾಮವ್ಯಾಮೋಹ ಎಲ್ಲವುದು ಹೊರಟು ಹೋಗಿ ಈಕೆಗೆ ನಾನು ಇಷ್ಟೊಂದು ನೋವು ಮಾಡ್ಬಿಟ್ನಾ ಅಂತ ಹೇಳಿ ತಾನೂ ನೋವನ್ನ ಅನುಭವಿಸ್ತಾನೆ. ತನ್ನ ಕರ್ಮದ ಕಾರಣದಿಂದ ಇಷ್ಟೆಲ್ಲ ದುಷ್ಪರಿಣಾಮ ಆಗಿದ್ಯಾ ಅಂತ ಹೇಳಿ ಆತ ನೊಂದುಕೊಳ್ತಾನೆ. ಹೇಗೆ ಕದಡಿರುವ ನೀರು ತನ್ನಿಂದ ತಾನೇ ತಿಳಿಯಾಗುತ್ತೋ ಹಾಗೆ ಕಲುಷಿತಗೊಂಡಿದ್ದಂತಹ ರಾವಣನ ಮನಸ್ಸು ತನ್ನಿಂದ ತಾನೇ ತಿಳಿಯಾಗುತ್ತೆ. ಯಾರು ಹೇಳಲ್ಲ ರಾವಣನಿಗೆ ನಿನ್ನಿಂದ ತಪ್ಪಾಗಿದೆ ಅಂತ ಹೇಳಿ. ರಾವಣನೇ ಸೀತೆಯ ದುಃಖವನ್ನ ನೋಡಿ ಅರ್ಥ ಮಾಡ್ಕೊಳ್ತಾನೆ ತನ್ನಿಂದ ತಪ್ಪಾಗಿದೆ ಅಂತ ಹೇಳಿ. ಅವಳ ಸೀತೆಯ ಮೇಲಿದ್ದಂತಹ ಮೋಹ, ಕಾಮವ್ಯಾಮೋಹ ಎಲ್ಲವುದು ಹೋಗಿ ಸೀತೆಯ ಮೇಲೆ ವೈರಾಗ್ಯ ಭಾವ ಉಂಟಾಗುತ್ತೆ. ಅದಕ್ಕೆ ಕವಿ ನಾಗಚಂದ್ರ ಹೇಳ್ತಾರೆ, ಉತ್ತಮನಾದಂಥವನಲ್ಲಿ ಮಾತ್ರ ಶುದ್ಧವಾದ ಪ್ರೀತಿ ಹುಟ್ಲಿಕ್ಕೆ ಸಾಧ್ಯ ಅಂತ. ಉದಾತ್ತನೋಳ್ ಪುಟ್ಟದಲ್ತೆ ನೀಲಿ ರಾಗಂ ಅಂತ ಹೇಳಿ ಹೇಳ್ತಾರೆ. ರಾವಣ ಉತ್ತಮ, ಹಾಗಾಗಿನೇ ತನ್ನಿಂದ ತಾನು ಪ್ರೀತಿಸಿದಂತಹ ಸೀತೆಗೆ ನೋವಾಗ್ತಾ ಇದೆ ಅಂತ ಹೇಳಿ ಗೊತ್ತಾದ ಆ ಕ್ಷಣನೇ ಅವರು ಆ ಪ್ರೀತಿಯನ್ನ ತ್ಯಜಿಸಿ ವೈರಾಗ್ಯವನ್ನ ತಾಳ್ತಾರೆ ಅಂತ ಹೇಳಿ. ಹೇಗೆ ಸೂರ್ಯ ಸಂಜೆಯ ಮೇಲಿರುವಂತಹ ಅನುರಾಗವನ್ನ ತನ್ನಿಂದ ತಾನೇ ಕಳಚಿಕೊಳ್ತಾನೋ ಹಾಗೆ ಉತ್ತಮನಾದಂತಹ ವ್ಯಕ್ತಿ ಮನದ ಆಸೆಯಿಂದನೋ ಮೋಹದಿಂದನೋ ಕೆಟ್ಟದ್ದನ್ನ ಆಚರಣೆ ಮಾಡಿದ್ರೆ ಅಥವಾ ತಪ್ಪು ಮಾಡಿದ್ರೆ ಅದು ಕೆಟ್ಟದ್ದು, ಅದು ತಪ್ಪು ಅಂತ ಹೇಳಿ ಗೊತ್ತಾದ ತಕ್ಷಣ ಆತ ಖಂಡಿತ ಬದಲಾಗ್ತಾನೆ. ರಾವಣ ಕೂಡ ಹಾಗೆ ಬದಲಾದ ಅಂತ ಹೇಳಿ ಕವಿ ನಾಗಚಂದ್ರ ಇಲ್ಲಿ ಹೇಳಿದ್ದಾರೆ. ಸೀತೆಯ ಮೇಲೆ ಯಾವಾಗ ಅನುಕಂಪ, ಕರುಣೆ ಜಾಸ್ತಿ ಆಗುತ್ತೋ ಸೀತೆಯ ಮೇಲಿದ್ದಂತಹ ಕಾಮವ್ಯಾಮೋಹ ಸಂಪೂರ್ಣವಾಗಿ ಕಳೆದು ಹೋಗುತ್ತೆ ರಾವಣನಿಗೆ. ಆತ ತನ್ನ ನೈಜ ವ್ಯಕ್ತಿತ್ವಕ್ಕೆ ಬಂದು ತನ್ನ ಆಪ್ತ ಜನ ವರ್ಗವನ್ನ ಕರೆದು ಅವರ ಮುಂದೆ ತನ್ನ ಪಶ್ಚಾತ್ತಾಪವನ್ನ ಮಾಡ್ಕೊಳ್ತಾನೆ. ತಾನು ಮಾಡಿದಂತಹ ತಪ್ಪನ್ನ ಎಲ್ಲರ ಮುಂದೆ ಒಪ್ಪಿಕೊಳ್ತಾನೆ ರಾವಣ. ಇದಲ್ಲವೇ ಉತ್ತಮವಾದಂತಹ ಗುಣ. ತನ್ನ ಆಪ್ತ ಜನರನ್ನ ಕರೆಸಿ ಅವರ ಮುಂದೆ ಹೇಳ್ತಾನೆ ಸೀತೆ ಎಂತಹ ಗುಣವಂತೆ ಅಂತ ಹೇಳಿ. ಸೀತೆ ಗುಣ ಪರಿಪಾಲನೆಯನ್ನ ಮಾಡ್ಲಿಕ್ಕೋಸ್ಕರ ಅಥವಾ ಆಕೆ ಬೆಳೆದು ಬಂದಂತಹ ಆ ಗುಣದಿಂದ ಅವಳು ನಾನು ಕೊಟ್ಟಂತಹ ಆಭರಣಗಳಿರ್ಬೋದು, ವಸನ ಇರ್ಬೋದು, ನನ್ನ ಇಡೀ ಕೇಚರ ರಾಜ್ಯಲಕ್ಷ್ಮಿ ಇರ್ಬೋದು, ಅಂಗಸುಖ ಇರ್ಬೋದು, ಇದೆಲ್ಲವುದನ್ನು ಕೇವಲ ತೃಣ ಸಮಾನವಾಗಿ ಭಾವಿಸಿದ್ಲು ಅಂತ ಹೇಳಿ ಹೇಳ್ತಾರೆ. ಪೌರುಷ ಪ್ರಣಯಿಯಾದಂತಹ ಯಾರೇ ಆದ್ರೂ ತನ್ನ ಕರ್ಮದಿಂದ ತನ್ನ ಪೌರುಷ ನಾಶ ಆಗೋದನ್ನ ಬಯಸೋದಿಲ್ಲ ಅನ್ನೋದನ್ನ ಕೂಡ ರಾವಣ ಹೇಳ್ತಾರೆ.
ಮುಂದೆ ರಾಮ ಮತ್ತು ಸೀತೆ ಇಬ್ಬರು ಪ್ರಾಣಪ್ರಿಯರು. ಯಾವ ಕಾರಣ ಇಲ್ಲದೆ ಇದ್ರೂ ಕೇವಲ ನನ್ನ ಕರ್ಮದ ಕಾರಣದಿಂದ, ನನ್ನ ಕಾಮ ವ್ಯಾಮೋಹದಿಂದ ಅವರಿಬ್ಬರನ್ನ ದೂರ ಮಾಡಿದಂತಹ ಅವಿವೇಕಿ ನಾನು. ರಾಮ ಸೀತೆಯರನ್ನ ದೂರ ಮಾಡಿದಂತಹ ಅವಿವೇಕಿ ನಾನು. ರಾಮ ಸೀತೆಯರನ್ನ ದೂರ ಮಾಡಿ ನನ್ನ ಕುಲದ ಹಿರಿಮೆಯ ನಾಶಕ್ಕೆ ನಾನು ಕಾರಣನಾಗಿದ್ದೇನೆ ಅಂತ ಹೇಳಿ ರಾವಣ ಹೇಳ್ಕೊಳ್ತಾರೆ. ರಾಮನಿಂದ ದೂರ ಮಾಡಿ ಈ ಸೀತೆಯನ್ನ ಇಲ್ಲಿಗೆ ಕರ್ಕೊಂಬಂದು ಆಕೆಗಿಷ್ಟೊಂದು ದುಃಖವನ್ನ ಉಂಟು ಮಾಡಿದ್ದೇನೆ. ಆಕೆ ಮೂರ್ಛೆ ತಪ್ಪಿ ಬೀಳೋ ಅಷ್ಟು ನಾನು ದುಃಖವನ್ನ ಆಕೆಗೆ ಉಂಟು ಮಾಡಿದ್ದೇನೆ. ನನ್ನ ಕಾಮ ವ್ಯಾಮೋಹದ ಅಪಕೀರ್ತಿ ಇದೆಯಲ್ಲ, ನಾನೊಬ್ಬ ಕಾಮ ವ್ಯಾಮೋಹಿ ಅನ್ನೋದಿದೆಯಲ್ಲ, ಅದು ದಿಗಂತದವರೆಗೂ ವ್ಯಾಪಿಸ್ಬಿಟ್ಟಿದೆ. ಕೆಟ್ಟ ಹೆಸರು ಆವರಿಸಿದೆ ನನಗೆ, ನನಗೆ ಗೊತ್ತೇ ಆಗ್ಲಿಲ್ಲ ಇಷ್ಟು ದಿನ ಅಂತ ಹೇಳಿ ತಪ್ಪೊಪ್ಪಿಗೆಯನ್ನ ಮಾಡ್ಕೊಳ್ತಾರೆ. ಆ ನಂತರ ನನ್ನ ತಮ್ಮ ವಿಭೀಷಣ ನನಗೆ ಬಹಳ ಪ್ರಿಯವಾದಂಥವನು, ಬಹಳ ವಿನಯವಂತ, ನನಗೆ ಬಹಳ ಪ್ರೀತಿಯಿಂದನೇ ಅಣ್ಣ ನೀನ್ ಮಾಡಿದ್ದು ತಪ್ಪು ಅಂತ ಹೇಳಿ ಹೇಳಿದ್ರೆ ನಾನು ಆತನನ್ನೇ ಅವಿನಯವಂತ ಅಂತ ಹೇಳಿ ಗದರಿ ಗರ್ಜಿಸಿ ಬೈದು ನನ್ನ ಪ್ರೀತಿಯ ಅನುಜನನ್ನ ರಾಜ್ಯದಿಂದ ಹೊರಹಟ್ಟಿದಂತಹ ದುರ್ವ್ಯಸನಿ ನಾನು. ವ್ಯಸನಗಳಿಗೆ ದಾಸನಾಗಿದ್ದೆ, ಅನುರಾಗ ವೇಗದಲ್ಲಿ ಪ್ರೀತಿಯ ವೇಗದಲ್ಲಿ ಬೇರೆ ಇದ್ದೆ. ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಅಂತ ಹೇಳಿ ನನಗೆ ಗೊತ್ತೇ ಆಗ್ಲಿಲ್ಲ. ನನಗೆ ಅವತ್ತು ನಾನು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿ ನನ್ನ ಸಹೋದರ ಹೇಳಿದ್ರು ನನಗೆ ಗೊತ್ತೇ ಆಗ್ಲಿಲ್ಲ ಅಂತ ಹೇಳಿ ರಾವಣ ಹೇಳ್ತಾನೆ. ಯಾರೇ ಆದ್ರೂ ವ್ಯಸನಗಳಿಗೆ ದಾಸನಾಗಿರುವಂಥವನು, ಚಟಕ್ಕೆ ದಾಸನಾಗಿರುವಂಥವನು, ವಿಷಯ ಲಾಲಸಿನಲ್ಲಿ ಕಾಮ ವ್ಯಾಮೋಹದಲ್ಲಿ ಮಗ್ನನಾಗಿರುವಂತಹ ಯಾರೇ ಆದ್ರೂ ತನ್ನ ಯಶಸ್ಸಿಗೆ ನಾಶ ಆಗೋದನ್ನ, ತನ್ನ ಸೋಲಿಗೆ ಕಾರಣ ಆಗ್ತಾ ಇರೋದನ್ನ, ತನ್ನನ್ನ ಪ್ರೀತಿಸುವಂಥವ್ರಿಗಾಗ್ತಾ ಇರುವಂತಹ ಬೇಸರವನ್ನ, ಜನರ ಅಪವಾದವನ್ನ, ಅನ್ಯ ಜನ್ಮದಿಂದ ಸಂಪಾದಿಸಿದಂತಹ ಪುಣ್ಯದ ನಾಶವನ್ನ, ಉನ್ನತಿಗೆ ಭಂಗ ಬರ್ತಾ ಇರೋದನ್ನ, ತನ್ನ ಮನಸ್ಸಿಗೆ ಕೇಡುಂಟಾಗ್ತಾ ಇರೋದನ್ನ ವ್ಯಸನಿಗಳು, ವಿಷಯ ಲಾಲಸರು ಯಾಕೆ ಅರ್ಥೈಸಿಕೊಳ್ತಾರೆ? ನಾನು ಕೂಡ ವ್ಯಸನಿಯಾಗಿದ್ದೆ, ಕಾಮಾಸಕ್ತನಾಗಿದ್ದೆ, ನನಗೆ ಇದ್ಯಾವುದು ಅರಿವಿಗೆ ಬರಲೇ ಇಲ್ಲ ಅಂತ ಹೇಳಿ ಉದ್ವೇಗಪರನಾಗಿ ಎಲ್ಲರ ಮುಂದೆ ರಾವಣ ಹೇಳ್ಕೊಳ್ತಾರೆ. ಇಷ್ಟೆಲ್ಲ ತನ್ನಿಂದ ಆದಂತಹ ತಪ್ಪುಗಳನ್ನ ಯಾವುದೇ ಹಿಂಜರಿಕೆ ಇಲ್ದೇನೆ ಒಬ್ಬ ರಾಜನಾಗಿದ್ರೂ ಕೂಡ ತನ್ನ ಆಪ್ತ ಜನ ವರ್ಗವನ್ನ, ಮಂತ್ರಿ, ಸೇನಾಪತಿ ಇನ್ನಿತರ ಆಪ್ತರನ್ನ ಕರೆದು ಅವ್ರ ಮುಂದೆ ತಪ್ಪೊಪ್ಪಿಗೆಯನ್ನ ಮಾಡಿಕೊಂಡಂತಹ ರಾವಣ ಮನಸ್ಸಿನಲ್ಲೇ ಯೋಚನೆ ಮಾಡ್ತಾರೆ, ನನಗೆ ಪಶ್ಚಾತ್ತಾಪ ಆಗಿದೆ, ತಾನ್ ಮಾಡಿದ್ದು ತಪ್ಪು ಅಂತ ಹೇಳಿ ಗೊತ್ತಾಗಿದೆ ಅನ್ನೋ ಕಾರಣಕ್ಕೆ ನಾನು ಈಗಲೇ ಸೀತೆಯನ್ನ ಕರ್ಕೊಂಡು ಹೋಗಿ ಏನಾದ್ರೂ ರಾಮನಿಗೆ ಒಪ್ಪಿಸ್ಬಿಟ್ರೆ ನನ್ನ ಪರಾಕ್ರಮ, ನನ್ನ ಶೌರ್ಯ, ನನ್ನ ವೀರತ್ವ, ನನ್ನ ಬಿರುದು ಬೀಸರಗಳನ್ನೆಲ್ಲ ಒಂದು ಕಡೆಗೆ ತಳ್ಳಿದ ಹಾಗೆ ಆಗ್ಬಿಡುತ್ತೆ.
ಎಲ್ಲವೂ ನಾಶ ಆಗುತ್ತೆ. ಹಾಗಾಗಿ ನಾನು ಈಗಲೇ ಸೀತೆಯನ್ನ ರಾಮನಿಗೆ ಒಪ್ಸೋದಿಲ್ಲ, ಬದಲಾಗಿ ಯುದ್ಧ ಮಾಡ್ತೇನೆ. ಹೇಗೆ ಯುದ್ಧ ಮಾಡ್ತೇನೆ ಅಂತಂದ್ರೆ, ಎರಡೂ ಕಡೆಯ ಸೈನ್ಯ ನನ್ನ ತೋಳ್ಬಲವನ್ನ ಹೊಗಳಬೇಕು, ಆ ರೀತಿನಲ್ಲಿ ಯುದ್ಧ ಮಾಡಿ ರಾಮ ಮತ್ತು ಲಕ್ಷ್ಮಣರನ್ನ ರಥ ಇಲ್ಲದೆ ಇರೋರಾಗಿ, ರಥವಿಹೀನರನ್ನಾಗಿ ಮಾಡಿ ಅವರನ್ನ ಸೆರೆ ಹಿಡಿತೇನೆ. ಅವರನ್ನ ಸೆರೆ ಹಿಡಿದು ಕರ್ಕೊಂಡು ಬಂದು ಸೀತೆಯನ್ನ ಅವರಿಗೆ ಒಪ್ಪಿಸ್ತೇನೆ ಅಂತ ಹೇಳಿ ತನ್ನ ಮನಸ್ಸಿನಲ್ಲೇ ನಿರ್ಧಾರವನ್ನ ಮಾಡಿಕೊಂಡು ತನ್ನ ಅರಮನೆಗೆ ವಾಪಸ್ ಬರ್ತಾನೆ. ಇದು ಕದಡಿದ ಸಲಿಲಂ ತಿಳಿವಂದದೆ ಪದ್ಯದ ಸಂಪೂರ್ಣ ಸಾರಾಂಶ. ಧನ್ಯವಾದಗಳು.